ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಪಾಂಡವರು ಅಳ್ತಾರೆ ಎಲ್ಲರೂ, ಕೃಷ್ಣ ಮಾತ್ರ ಬಹಳ ಸಂತೋಷ ಪಡ್ತಾನಂತ. ಬಹಳ ಸಂತೋಷಪಟ್ಟು ಸಿಂಹನಾದ ಮಾಡ್ತಾನೆ ನಾನು ಔ ಅಂತ. ಇಲ್ಲಿ ಅರ್ಜುನನಿಗೆ ಆ ಗೆಲುವು ಬರೋದಕ್ಕೆ ಹಲವು ತಡೆಗಳಿದ್ವು. ಅವರನ್ನೆಲ್ಲ ನಾನು ಬೇರೆ ಬೇರೆ ನೆವದಿಂದ ಮೊದಲೇ ಮುಗಿಸಿದ್ದೀನಿ ಅಂತ ಹೇಳ್ತಾನೆ. ನನ್ನವರನ್ನು ಕಾಪಾಡ್ತೀನಿ ಅಂತಲ್ಲ ನನ್ನ ಪ್ರತಿಜ್ಞೆ, ನನ್ನ ಶತ್ರುಗಳನ್ನು ಕೊಲ್ತೀನಿ ಅಂತಲ್ಲ ನನ್ನ ಪ್ರತಿಜ್ಞೆ, ಧರ್ಮ ಸಂಸ್ಥಾಪನೆ ಮಾಡ್ತೀನಿ ಅಂತ ನನ್ನ ಪ್ರತಿಜ್ಞೆ.
ಸ್ನೇಹಿತರೆ ನಮಸ್ಕಾರ. gaurish Akki studio ದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ಮಹಾಭಾರತ ರಹಸ್ಯಗಳಲ್ಲಿ ನಮ್ಮೊಂದಿಗಿದ್ದಾರೆ Vidwan Jagadish Sharma Sampa ಸರ್. ಬನ್ನಿ ಅವರನ್ನು ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಮಹಾಭಾರತವನ್ನು ಶುರು ಮಾಡೋಕ್ಕಿಂತ ಮುಂಚೆ ಒಂದು ವಿನಂತಿ. ಬಹಳಷ್ಟು ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಲ್ಲ ಮತ್ತು ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದರೂ ಕೂಡ ಆ ಒಂದು ಬೆಲ್ ಐಕನ್ ಒತ್ತಿರಲ್ಲ ಅನ್ನೋದು ನಮ್ಮ ಟೀಮ್ ಅಬ್ಸರ್ವ್ ಮಾಡಿದೆ. ದಯವಿಟ್ಟು ಆ ಒಂದು ಗಂಟೆಯ ಬಟನನ್ನು ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಅಂತ ಬರುತ್ತೆ, ಆಲ್ ಅಂತ ಕೊಡಿ. ಸೊ that ನಿಮಗೆ ನಮ್ಮ ಎಲ್ಲ ವಿಡಿಯೋಗಳು ಮಹಾಭಾರತ ಬಂದಾಗೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಶುರು ಮಾಡ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ಒಂದು ಒಂದು ಘೋರ ಯುದ್ಧವನ್ನು ನೋಡಿದ್ವಿ ಮತ್ತು ಒಂದಷ್ಟು ಬೇರೆ ಬೇರೆ ವಿಚಾರಗಳು ಕೂಡ ಚರ್ಚೆ ಆಯಿತು. ರಾಕ್ಷಸ ಮತ್ತು ಮನುಷ್ಯರು ಮತ್ತು ದೇವತೆಗಳು, ಅದ್ರ ಬಗ್ಗೆ. ಈಗ ಯಾವ ಹಂತಕ್ಕೆ ಬಂದು ನಿಂತ್ಕೊಂಡಿದೆ ಅಂದರೆ, ಕರ್ಣನ ಕರ್ಣ ತನ್ನ ಬಳಿ ಇರುವ ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡಲೇಬೇಕು. ಬಹುಶಃ ಕರ್ಣನ ಮನಸ್ಸಲ್ಲಿ ಇಲ್ಲ ಅನ್ಸುತ್ತದು. ಬಟ್ ಪರಿಸ್ಥಿತಿ ಹೇಗೆ ಸೃಷ್ಟಿಯಾಗುತ್ತೆ ಅಂದರೆ, ಆತ ಈಗ ಏನೋ ನಿರ್ಧಾರ ಕೈಗೊಳ್ಳಬೇಕಾಗಿದೆ. ಮತ್ತು ಶಕ್ತಾಯುಧ ಶಕ್ತಾಯುಧ ಅಂದರೆ ಏನು ಅಂದರೆ, ಅದನ್ನು ಯಾರ ಮೇಲೆ ಪ್ರಯೋಗ ಮಾಡ್ತೀವೋ ಅವ್ರು ಸಾಯ್ತಾರೆ ಮತ್ತು ಒಂದ್ಸಲ ಮಾತ್ರ ಪ್ರಯೋಗ ಮಾಡೋಕ್ಕೆ ಸಾಧ್ಯ. ಬಹುಶಃ ಕರ್ಣನ ಮನಸ್ಸಲ್ಲಿ ಅರ್ಜುನನ ಮೇಲೆ ಅಂತ ಇತ್ತೇನೋ ಗೊತ್ತಿಲ್ಲ ಸರ್.
ಕರ್ಣನಿಗೆ ಸ ಅವನ ಮೇಲೆ ಪ್ರಯೋಗ ಮಾಡಬೇಕು ಅಂತಲೇ ಇತ್ತು, ಅದರಲ್ಲಿ ಯಾವ ಸಂಶಯನೂ ಇಲ್ಲ. ಹಾಗಾಗಿ ಅವನು ಅದಕ್ಕಾಗಿ ಇಟ್ಕೊಂಡಿದ್ದ, ಅದನ್ನ ಕಾದ ಇಟ್ಕೊಂಡಿದ್ದ. ಈಗ ಇವರು ಪದೇ ಪದೇ ಹೇಳ್ತಾ ಇದ್ದಾರೆ, ಕೂಗಿ ಹೇಳ್ತಾ ಇದ್ದಾರೆ, ಅದನ್ನು ಪ್ರಯೋಗ ಮಾಡಿಬಿಡು, ನಾವು ಉಳಿಯೋಲ್ಲ ಅಂತ. ನಾವು ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ, ಬೆಳಗಾಗೋದ್ರಾಗೆ ಹೀಗೆ ಹೀಗೆ ಮುಂದುವರೆದ್ರೆ ಬೆಳಗಾಗುವಾಗ ನಾವ್ಯಾರೂ ಇರಲ್ಲ, ಇಲ್ಲಿ ಮುಗಿದೋಗತ್ತೆ ಅಂತ. ಕರ್ಣನಿಗೆ ಈಗ ಯೋಚನೆ ಬರುತ್ತೆ, ಅಂದರೆ ಅದು ಇಕ್ಕಟ್ಟಿನ ಪರಿಸ್ಥಿತಿ, ಏನು ಮಾಡಬೇಕು ಅಂತ. ಅವನು ನೋಡ್ತಾನೆ, ಸವಧ್ಯಮಾನೋ ರಕ್ಷಸಾ ವೈ ನಿಶೀಥೆ ದೃಷ್ಟ್ವಾ ರಾಜನ್ ನಶ್ಯಮಾನಂ ಬಲಂಚ. ಈ ಪ್ರಮಾಣದಲ್ಲಿ ಸೈನ್ಯನಾಶ ಆಗೋದನ್ನು ಅವನು ಗಮನಿಸ್ತಾನೆ ಕರ್ಣ. ಆಮೇಲೆ ಇವರ ಕೌರವರ ಕೂಗು, ಅಂದರೆ ದುರ್ಯೋಧನ ಮತ್ತು ಅವನ ತಮ್ಮಂದರ ಕೂಗು. ಹಾಗಾಗಿ ಅವನು ಕೊನೆಗೊಂದು ನಿರ್ಣಯ ಮಾಡ್ತಾನೆ, ಮತಿಂದದ್ರೆ ಶಕ್ತಿ ಮೋಕ್ಷಾಯ ಕರ್ಣ, ಈ ಶಕ್ತ್ಯಾಯುಧವನ್ನು ಇವನ ಮೇಲೆ ಪ್ರಯೋಗ ಮಾಡ್ತೇನೆ ಅಂತ ನಿರ್ಣಯಿಸ್ತಾನೆ ಅವನು.
Ghatotkacha ನ ಮೇಲೆ.
Ghatotkacha ನ ಮೇಲೆ ಪ್ರಯೋಗ ಮಾಡ್ತೇನೆ ಅಂತ ನಿರ್ಣಯಿಸ್ತಾನೆ.
ಹ್ಞೂ
ಹಾಗೆ ನಿಶ್ಚಯಿಸಿ ಮುಂದುವರಿತಾನೆ.
ಬಹಳ ಕಾಲದಿಂದ ಕಾದಿದ್ದು ಅಂತ ಹೇಳ್ತಾರೆ. ಅಂದರೆ ತುಂಬ ಹಿಂದೆ ಸಿಕ್ಕಿತ್ತು ಇದು ಅಂತ ಅರ್ಥ. ವರ್ಷ ಪೂಗಾತ್ ಅಂತಂದರೆ ಎಷ್ಟೋ ವರ್ಷಗಳು ಅಂತ. ಅಂದರೆ ಯುದ್ಧಕ್ಕಿಂತ ಭಾಳ ಮೊದಲಲ್ಲ, ಅರ್ಜುನ ಇದನ್ನು ಅಲ್ಲ ಇಂದ್ರ ಇದನ್ನು ಬಹಳ ಹಿಂದೆಯೇ ಇವನಿಂದ ತಗೊಂಡಿದ್ದ ಅಂತ, ಈ ವಿನಿಮಯ ಆಗಿತ್ತು ಅಂತ ಅನ್ಸತ್ತೆ. ಅಂದರೆ ಆ ಕಾಲದಿಂದಲೂ ಆ ಯೋಜನೆ ಜಾರಿಯಲ್ಲಿತ್ತು ಅಂತ, ಯಾವತ್ತೊಂದು ದಿವಸ ಹೀಗಾಗತ್ತೆ, ಅದಕ್ಕೇನು ಬೇಕು ಅಂತ ಅನ್ನೋದು ಅಂತ. ಹಾಗಾಗಿ ಇದನ್ನು ಕಳಸಲ ಬಂತು. ಹೊರಗಡೆ ಎಲ್ಲ ಇರೋದೇನೆಂದರೆ ತನ್ನ ಮಗನ ರಕ್ಷಣೆಗಾಗಿ ಇಂದ್ರ ಹೀಗೆ ಮಾಡ್ದ ಅಂತನ್ನೋದು. ಅಂದರೆ ಹೊರಗಡೆಯಿಂದ ನೋಡುವಾಗ ಅದು ಹಾಗೇನೆ ಕಾಣಿಸೋದು, ಅರ್ಜುನನ ರಕ್ಷಣೆಗಾಗಿ ಇಂದ್ರ ಹಾಗೆ ಮಾಡ್ದ ಅಂತ. ಆದರೆ ಅದರ ಹಿನ್ನೆಲೆಯಲ್ಲೇನು ಅಂದರೆ ಇಡೀ ಯುದ್ಧವನ್ನು ಮಹಾಭಾರತ ನೋಡೋದು ದೇವಾಸುರ ಯುದ್ಧವಾಗೇನೆ. ಹಾಗಾಗಿ ಇಲ್ಲಿ ನಡೆಯೋದು ಎಲ್ಲವೂ ಕೂಡ ದೇವತೆಗಳು ಮತ್ತು ರಾಕ್ಷಸರ ಯಾರು ಗೆಲ್ಲಬೇಕು ಅನ್ನೋ ಅಂಶದ ಮೇಲೆ ನಡ್ಕೊಳ್ತಾ ಇರುತ್ತೆ. ಅದರಿಂದ ನಾವು ಇದನ್ನು ನೋಡಬೇಕಾಗಿರೋದು. ಅಲ್ಲಿ ನಿಂತು ನೋಡಿದಾಗ ಈ ಕಥೆ ಗೊತ್ತಿಲ್ಲ ಅವರಿಗೆ, ಅಥವಾ ಈ ಈ ಈ ಅಂಶ ಗೊತ್ತಿಲ್ಲ ಅಲ್ಲಿ. ಅಲ್ಲಿ ಮನುಷ್ಯರು ಮನುಷ್ಯರೇ ಕಾಣಿಸ್ತಾ ಇದ್ದಾರೆ. ಆದರೆ ಈ ಈ ಘಟನೆ ಗೊತ್ತಿರೋದ್ರಿಂದಾಗಿ, ಹೀಗಾಗಿತ್ತು ಅಂತ ವ್ಯಾಸರು ಹೇಳಿರೋದ್ರಿಂದಾಗಿ ಇವೆಲ್ಲವನ್ನು ನಾವು ಅದೇ ದೃಷ್ಟಿಕೋನದಲ್ಲಿ ನೋಡಬೇಕಾಗಿ ಬರುತ್ತೆ. ಯಾವಾಗ ಅವನ ಆ ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡಿದ್ನೋ ಘಟೋತ್ಕಚನಿಗೆ ಗೊತ್ತಾಗತ್ತೆ ಇದು ತನ್ನನ್ನು ಕೊಲ್ಲತ್ತೆ ಅಂತ ಗೊತ್ತಾಗತ್ತೆ ಅವನಿಗೆ. ಮೃತ್ಯುವಿನ ತಂಗಿಯಂತೆ ಇತ್ತಂತೆ ಅದು, ಮೃತ್ಯೋ ಸ್ವಸಾರಂ ಅಂತ. ಆ ಆ ಥರ ತನ್ನನ್ನು ಕೊಲ್ಲದೆ ಕೊಲ್ ಕೊಲ್ಲತ್ತೆ ಅಂತ ಗೊತ್ತಾಗತ್ತೆ, ಭಯ ಆಗತ್ತೆ ಅವನಿಗೆ. ಓಡ್ತಾನೆ ಅವನು, ghatotkacha ಓಡ್ತಾನೆ. ಆದರೆ ಓಡುವಾಗ ಏನು ಮಾಡ್ತಾನೆ ಅಂದರೆ ತನ್ನನ್ನು ಬಹಳ ದೊಡ್ಡ ಆಕೃತಿಯಾಗಿ ಬೆಳೆಸ್ಕೊಳ್ತಾನೆ. ವಿಂಧ್ಯಪಾದ ಪ್ರಮಾಣಂ ಅಂತ, ವಿಂಧ್ಯ ಪರ್ವತದಷ್ಟು ತನ್ನನ್ನು ದೊಡ್ಡ ಆಕೃತಿ ಮಾಡ್ಕೋತಾನೆ ಅವನು. ಆದರೆ ಅದು ಶಕ್ತಿಯಾಯುಧ ಅವನು ಓಡ್ತಾ ಇದ್ರೂ ಕೂಡ ಹೋಗಿ ಅವನ ಎದೆಯನ್ನು ಭೇದಿಸುತ್ತೆ. ಅದು ಭೇದಿಸಿ ಹಾಗೆ ಹೊರಟೋಗತ್ತೆ, ನಕ್ಷತ್ರ ಲೋಕದ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡತ್ತೆ, ಅದು ಹೊರಟು ಹೋಗತ್ತೆ ಅದು ಅಂತ.
ಓಕೆ ಓಕೆ
ಅಂದರೆ ಶಕ್ತಿಯಾಯುಧ ಅಂದರೆ ಅದು ಮತ್ತೆ ಬಳಕೆಗೆ ಬರೋ ಥರ ಆಯುಧ ಅದು. ಅಂದರೆ ಎಸೆದ್ರೆ ಮತ್ತೆ ತೊಗೊಂಡ್ರೆ ಬಳಕೆಗೆ ಬರೋ ಥರತ್ತೆ ಬರುತ್ತೆ ಅನ್ನೋ ಥರದ್ದು. ಬಟ್ ಇದು ಹೊರಟು ಹೋಗುತ್ತೆ, ಇದು ಇಂದ್ರನದ್ದಾಗಿರುತ್ತಲ್ಲ, ಹೊರಟೋಗ್ಬಿಡತ್ತೆ ಅದು.
ಸೊ ಅದು ಒಂದೇ ಸಲ ಅಂತ ಹೇಳಿದ್ದು ಕೂಡ.
ಇದು ಇದನ್ನು ಒಂದೇ ಸಲ ಬಳಸ್ಬೋದು ಅಂತಲೇ ಅವನು ಹೇಳಿಕೊಟ್ಟಿದ್ದರಿಂದಾಗಿ ಅದು ಹೊರಟೋಗ್ಬಿಡತ್ತೆ. ಆದರೆ ಇಷ್ಟಾಗುವಾಗ ಅವನೇನು ಕೆಲಸ ಮಾಡ್ತಾನೆ ಅಂದರೆ, ಆ ದೇಹ ಬೆಳೆಸ್ಕೊಳ್ತಾನಲ್ಲ ghatotkacha, ದೇಹ ಬೆಳೆಸ್ಕೊಳ್ಳೋದು ಅದರಿಂದ ರಕ್ಷಣೆಗಾಗಿ ಅಂತ ಅಲ್ಲ. ಅವನಿಗೆ ಗೊತ್ತಾಗತ್ತೆ ನನ್ನ ಸಾವಿನ ಕ್ಷಣ ಅಂತ. ದೊಡ್ಡ ದೇಹವಾಗಿಸಿಕೊಂಡು ಸತ್ತರೆ ಆ ದೇಹ ಆ ಕಡೆ ಬಿದ್ದರೆ ಅದರಡಿಯಲ್ಲಿ ಸಿಕ್ ಸಿಕ್ಕಿ ಸಾವಿರಾರು ಜನ ಸಾಯ್ತಾರೆ ಅಂತ ghatotkacha ಹಾಗೆ ಯೋಚನೆ ಮಾಡಿ ಬಿದ್ದು ಸಾಯ್ತಾನೆ. ದೊಡ್ಡ ಪರ್ವತ ಮೈ ಮೇಲೆ ಬಿದ್ದಾಗತ್ತೆ, ಅದರ ಕೆಳಗೆ ಸಿಕ್ಕಿ ಮತ್ತೆ ಅಸಂಖ್ಯ ಸಾವು ನೋವುಗಳಾಗುತ್ತವೆ. ಆ ಕೌರವ ಸೈನ್ಯದಲ್ಲಿ, ಧಾರ್ತರಾಷ್ಟ್ರ ಸೈನ್ಯದಲ್ಲಿ ಬಹಳ ಸಂತೋಷ ಮನೆ ಮಾಡುತ್ತೆ. ಯಾಕೆಂದರೆ ಮುಗ್ದೇ ಹೋಯಿತು ಅನ್ನೋ ಹಂತಕ್ಕೆ ಬಂದು ನಿಂತಿದ್ರು ಅವರು. ಹಾಗಾಗಿ ಸಮರವಾದ್ಯಗಳನ್ನೆಲ್ಲ ಮೊಳಗಿಸ್ತಾರೆ.
ಓಕೆ,
ಕರ್ಣನ ಬಗ್ಗೆ ಜಯಘೋಷಗಳು ನಡೆಯುತ್ತೆ ಆ ಸೈನ್ಯದ ತುಂಬ. ಕರ್ಣ ಬಂದು ದುರ್ಯೋಧನನ ರಥ ಏರ್ಕೋತಾನೆ. ಒಂದೊಂದು ಸಂತೋಷ ನಡಿಬೇಕಲ್ಲ.
ಶೇರ್ ಮಾಡೋಕ್ಕೆ.
ಪಾಂಡವರು ಅಳ್ತಾರೆ ಎಲ್ಲರೂ.
ಹ್ಞೂ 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 ಓಕೆ, Ghatotkacha.
ಹಾಂ, Ghatotkacha ಸತ್ನಲ್ಲ, ಅಭಿಮನ್ಯು ಸತ್ತಿದ್ದ.
ಹ್ಞೂ,
ಅಭಿಮನ್ಯು ಸತ್ತ ಮಾರನೇ ದಿನ ಇದು, ಹದಿಮೂರನೇ ದಿನ ಅಭಿಮನ್ಯು ಸತ್ತಿದ್ದು, ಹದಿನಾಲ್ಕು ದಿನ ರಾತ್ರಿ ghatotkacha ಸತ್ತ.
ಕರೆಕ್ಟ್.
ಹಿಂದೆ ಇರಾವಂತ ಒಬ್ಬ ಸತ್ತಿದ್ದ. ಇವನು ಸತ್ತಾಗ ದುಃಖಿಸ್ತಾರೆ, ಅಳ್ತಾರೆ. ಆದರೆ ಕೃಷ್ಣ ಮಾತ್ರ ಬಹಳ ಸಂತೋಷ ಪಡ್ತಾನಂತೆ. ಬಹಳ ಸಂತೋಷಪಟ್ಟು ಸಿಂಹನಾದ ಮಾಡ್ತಾನ ಅವನು, ಓ ಅಂತ ಒಂದು ಖುಷಿಯಾಗಿ.
ಓಕೆ,
ಹಾಗೆ ಮಾಡಿ ಅರ್ಜುನನನ್ನು ಆಲಿಂಗನ ಮಾಡ್ಕೊಳ್ತಾನೆ. ವಿನದ್ಯಚ ಮಹಾನಾದಂ ಪರ್ಯಶ್ವಜತ ಫಲ್ ಫಲ್ಗುಣಂ ಅಂತ ಅವನನ್ನು ಆಲಿಂಗನ ಮಾಡ್ಕೊಳ್ತಾನೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ನನರ್ಥ ಹರ್ಷ ಸಂವೀತ ಅಂತ ಕುಣಿದ್ಬಿಟ್ನಂತೆ ಕೃಷ್ಣ ಖುಷಿಗೆ.
ಓಹೋ, ಓಕೆ. ಹ್ಞೂ
ಅರ್ಜುನನಿಗೆ ವಿಚಿತ್ರ ಅಂತ ಅನ್ಸ್ಬಿಡತ್ತೆ. ಅವನಿಗೆ ಭಾಳ ಬೇಜಾರ, ಮತ್ತಷ್ಟು ಬೇಜಾರಾಗ್ಬಿಡುತ್ತೆ. ಈ ಕರ್ಣ ಹಿಂಗೆ ಅಲ್ಲ, ಕೃಷ್ಣ ಹಿಂಗೆ ಮಾಡಿದರೆ ಬೇಜಾರಾಗದೆ ಇರತ್ತಾ? ಕೇಳ್ತಾನೆ ಅವನು. ಅತಿಹರ್ಷೋಯ ಮಸ್ಥಾನೆ ತವಾದ್ಯ ಮಧುಸೂದನ ಶೋಕಸ್ಥಾನೆ ಪರೇ ಪ್ರಾಪ್ತೆ ಹೈಡಿಂಬಸ್ಯ ವಧೇನ ವೈ ಅಂತ. ಇದು ಅಳಬೇಕಾದ ಸಮಯ, ದುಃಖಿಸಬೇಕಾದ ಹೊತ್ತಲ್ಲಿ ಇಷ್ಟು ಸಂತೋಷ ಯಾಕೆ ನಿನಗೆ ಅಂತ, ಇಷ್ಟು ಯಾಕೆ ಖುಷಿ ಪಡ್ತಾ ಇದೀಯ ನೀನು ಅಂತ. ಇಡೀ ಸೇನೆ ಬೇಜಾರು ಮಾಡಿಕೊಂಡಿದೆ, ವಾಪಸ್ ಓಡ್ತಾ ಇದೆ ಅಂಥ ಹೊತ್ತಿನಲ್ಲಿ ನೀನು ಈ ತರಹ ಖುಷಿ ಪಡ್ತಾ ಇದೀಯಲ್ಲ ಅಂತ. ಆದರೆ ಅರ್ಜುನ ಹೇಳ್ತಾನೆ, ಅಂದರೆ ನೀನು ಮಾಡೋದು ತಪ್ಪು ಅಂತ ಹೇಳಲ್ಲ, ಇದು ಈ ಥರ ನೀನು ಮಾಡ್ತೀ ಅಂದರೆ ಇದು ವಿನಾಕಾರಣ ಆಗಿರಲ್ಲ, ಮತ್ತು ಇದಕ್ಕೆ ಸಣ್ಣ ಕಾರಣವೂ ಇರಲ್ಲ ಅಂತ. ನೈತತ್ ಕಾರಣ ಮಲ್ಪಮ್ಮಿ ಭವಿಷ್ಯಂತಿ ಅಂತ. ನೀನು ಹೀಗೆ ಮಾಡ್ತೀಯ ಅಂದರೆ ಸಣ್ಣ ಕಾರಣ ಏನೋ ಇರಲ್ಲ ಇದಕ್ಕೆ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಕೇಳುವಾಗಲೂ ಗಾಂಭೀರ್ಯ ಹೇಗಿದೆ ಅಂದರೆ, ನಾನು ನಾನು ಮತ್ತು ಅರ್ಜುನನ ಪಕ್ಷಪಾತಿ ಅಂತ ಹೇಳ್ತಾರೆ. ಅವನು ಅವನು ಪಕ್ಷಪಾತ ಆಗೋ ಥರನೇ ಆಗತ್ತೆ. ಇಂಥ ಹೊತ್ತಲ್ಲಿ ಕೇಳಿದಾಗಲೂ ಅವನು ಕೇಳೋದು ಎದ್ದೇ ತನ್ನ ರಹಸ್ಯಂತೆ ವಕ್ತುಮರ್ಹಸ್ಯರಿಂದಮ, ಅಂದರೆ ನನಗೆ ಹೇಳಬಹುದಾದ ರಹಸ್ಯ ಅಂದರೆ ಮಾತ್ರ ಹೇಳು ಅಂತ, ನನಗೆ ಹೇಳಬಾರದ ಗುಟ್ಟು ಅಂದರೆ ಹೇಳಬೇಡ ಅಂತ. ಅಂದರೆ ಇಂಥ ಹೊತ್ತಿನಲ್ಲಿ ಅಂದರೆ ಕೃಷ್ಣನದ್ದು ಯಾವ ದೃಷ್ಟಿಯಿಂದಲೂ ಒಪ್ಪಿಕೊಳ್ಬೇಕಾದ ವರ್ತನೆ ಅಲ್ಲ. ಕಾರಣ ಇದ್ದರೂ ಅವನು ಸುಮ್ಮನಿರಬೇಕು. ಹಾಗಿದ್ದಾಗ ಇವನು ಬೈಬೇಕು ಅವನಿಗೆ, ಎಂತ ಏನು ಮಾಡ್ತಾ ಇದೀಯ ನೀನು ಅಂತ. ಹಂಗೆ ಮಾಡ್ದೇನೆ ನಿನಗೇನೋ ಕಾರಣ ಇರುತ್ತೆ ಅಂತ ಹೇಳಿ ಅಷ್ಟು ಗುಟ್ಟಲ್ಲ ಅಂದರೆ ಮಾತ್ರ ನನಗೆ ಹೇಳು ಅಂತ ಹೇಳೋದಿದೆಯಲ್ಲ. ನಾವು ಹೆಂಗೆ ಅಂದರೆ ನಮ್ಮ ಯಾರಾದರೂ ಪಕ್ಕದಲ್ಲಿರೋರು, ನಮ್ಮ ಗೆಳೆಯರು ಅವು ಒಂದು ಗು ಇದು ಗುಟ್ಟು ನಿಂಗೆ ಹೇಳಲ್ಲ ಅಂದರೆ ಮುಗೀತು ಮತ್ತೆ ಕತೆ ಅಲ್ವಾ? ಅಂದರೆ ಅಷ್ಟು ನನ್ನ ಮೇಲೆ ನಂಬಿಕೆ ಇಲ್ವಾ, ನಾನು ಅಷ್ಟು ವಿಶ್ವಾಸ ವಿಶ್ವಾಸಕ್ಕೆ ಪಾತ್ರ ಅಲ್ವಾ, ನನ್ನನ್ನು ಮೀರಿ ಒಂದು ಗುಟ್ಟಿದೆ ಅವನಲ್ಲಿ ಅಂದರೆ ಏನೋ ಅನ್ನೋ ಮಟ್ಟಕ್ಕೆ ಹೋಗ್ತೀವಿ ನಾವು. ಹಾಗಿರುವಾಗ ಆ ಆ ಪ್ರಬುದ್ಧತೆ ಹೆಂಗಿರತ್ತೆ ಅಂತ.
ಅಂದರೆ ಹಿಂಗೊಂದು ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಕೃಷ್ಣ ಹೀಗೆ ಒಂದು ಖುಷಿಯಾಗಿ ನೃತ್ಯ ಮಾಡೋದು ಇನ್ನೋದು ಇನ್ನು ಇನ್ನು ಇದನ್ನೆಲ್ಲ ಇದು ಮಾಡ್ಕೊಳ್ಳೋ ಹಾಗೇ ಇಲ್ವಲ್ಲ ಅಂತ ಅವನಿಗೆ ಬಂದಿರೋದು. ಕೃಷ್ಣ ಹೇಳ್ತಾನೆ, ಅದಕ್ಕೆ ಉತ್ತರ ಹೇಳ್ತಾನೆ, ಶಕ್ತ್ಯಾಯುಧದಿಂದ ghatotkacha ಸತ್ತಿದ್ದಾನೆ ಅಂತ ಅಂದರೆ ಕರ್ಣ ಸತ್ತ ಅಂತ ಅರ್ಥ ಅರ್ಜುನ ಅಂತ ಹೇಳ್ತಾನೆ ಅವನು.
ಓಕೆ. ಹ್ಞೂ.
ಕರ್ಣಂ ನಿಹತಮೇವಾಜೋ ವಿದ್ಧಿ ಸದ್ಯೋ ಧನಂಜಯ. ಅದು ಬಹಳ ಕಾಲ ಕಳೆದಲ್ಲ, ಬಹಳ ಬೇಗ ಕರ್ಣ ಸಾಯ್ತಾ ಇದ್ದಾನೆ ಅಂತ. ಹಾಗಾಗಿ ಇಲ್ಲಿ ಸತ್ತಿದ್ದು ghatotkacha ಅಲ್ಲ, ಸತ್ತಿದ್ದು ಕರ್ಣ ಅಂತ. ಯಾಕೆ ಅಂದರೆ ಈ ಶಕ್ತ್ಯಾಯುಧ ಅವನ ಕೈಯಲ್ಲಿ ಇದ್ದಿದ್ರೆ ಅವನನ್ನು ಕೊಲ್ಲೋದಕ್ಕಾಗ್ತಾ ಇರಲಿಲ್ಲ. ಅದೀಗ ಅವನು ಅರ್ಜುನನ ಮೇಲೆ ಪ್ರಯೋಗಿಸೋದಕ್ಕೆ ಅಂತ ಇತ್ತು ಅನ್ನೋದು ಸರಿ, ಆದರೆ ಅವನಿಗೆ ಪ್ರಾಣ ಪ್ರಾಣಾಪಾಯದ ಸ್ಥಿತಿ ಬಂತು ಅಂದಾಗ ಅವನು ಶಕ್ತ್ಯಾಯುಧ ಬಳಸ್ತಿದ್ನಲ್ಲ. ಹಾಗಾಗಿ ಎಲ್ಲಿಯವರೆಗೆ ಅವನ ಕೈಯಲ್ಲಿ ಶಕ್ತ್ಯಾಯುಧ ಇತ್ತೋ ಅಲ್ಲಿಯವರೆಗೆ ಕರ್ಣನ್ ಕೊಲ್ಲೋದಕ್ಕಾಗ್ತಾ ಇರಲಿಲ್ಲ.
ಓಹೋ, ಓಕೆ. ಹ್ಞೂ.
ಈ ಕ ಕವಚ ಕುಂಡಲಗಳನ್ನು ಕಿತ್ತುಕೊಂಡರೂ ಕೂಡ ಅವನು ತನ್ನ ರಕ್ಷಣೆಯನ್ನು ಮಾಡಿಕೊಂಡ ಅದರಲ್ಲಿ ಅಂತ. ಹಾಗಾಗಿ ಕರ್ಣ ಅವಧ್ಯನಾಗಿಬಿಟ್ಟಿದ್ದ, ಕೊಲ್ಲೋ ಸಾಧ್ಯತೆಯೇ ಇರಲಿಲ್ಲ. ಈಗೆಲ್ಲವೂ ಆಯಿತು. ಒಂದು ಅವತ್ತು ಕವಚ ಹೋಯಿತು ಅವನದ್ದು, ಕರ್ಣಕುಂಡಲಗಳು ಹೋದವು, ಈಗ ಶಕ್ತಿ ಕೂಡ ಹೋಯಿತು ghatotkacha ನ ಮೇಲೆ ಪ್ರಯೋಗ ಮಾಡಿದ್ರಿಂದ. ಈ ಕವಚ ಕುಂಡಲ ಎಲ್ಲ ಅವನಲ್ಲಿ ಇದ್ದಿದ್ರೆ ಅವನನ್ನು ಕೊಲ್ಲೋದಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಕವಚ ಕುಂಡಲಗಳಿಗೆ ಆ ಶಕ್ತಿ ಇದೆ. ಅಂದರೆ ಅದು ಅವನ ಅಸ್ತ್ರಬಲ, ಶಸ್ತ್ರಬಲ, ಬಾಹುಬಲ ಅಲ್ಲ, ಅವೇ ರಕ್ಷಣೆ ಮಾಡುತ್ತೆ ಅವನನ್ನು.
ಓಕೆ.
ಅದೇನು ಇವೇನೂ ಬೇಕಾಗಿಲ್ಲ, ಕೊಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅದಿದ್ದರೆ ಅಂತ. ಆದರೆ ಈಗ ಹಾಗಲ್ಲ ಅಂತ, ಈಗ ಹಾಗಲ್ಲ. ಈಗ ಅವನು ಅವನ ರಕ್ಷಣೆಯನ್ನು ಅವನು ಮಾಡ್ಕೊಂಡ್ರೆ ಮಾತ್ರ ಬದುಕ್ತಾನೆ, ಇಲ್ಲ ಅಂದರೆ ಇಲ್ಲ ಅಂತ. ಅದು ಅವನಿಗೆ ಮಾತ್ರ ಇದ್ದಿದ್ದು. ಈಗ ಅಲ್ಲಿ ಇಬ್ಬರಿಗೆ ಮಾತ್ರ ಈ ಥರದ್ದು ಇದ್ದಿದ್ದು. ಒಂದು bheeshma ನಿಗಿತ್ತು, ಅವನ ಇಚ್ಛಾಮರಣಿ, ಅವನೇ ಸಾಯಬೇಕು ಅಂದ್ಕೊಂಡ್ರೆ ಮಾತ್ರ ಸಾಯೋದಕ್ಕೆ ಸಾಧ್ಯ. ಕರ್ಣನಿಗೆ ಕವಚ ಕುಂಡಲಗಳಿದ್ವು, ಅದಿದ್ದಿಂದಾಗಿ ಅವನ ಅವನು ಸಾಯೋದಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಕರ್ಣನನ್ನು ಸೋಲಿಸೋದು ಅನ್ನೋದು ಅಸಾಧ್ಯದ ಮಾತೇ ಆಗಿತ್ತು ಅಂತ. ಅದನ್ನೇ ಹೇಳ್ತಾನೆ, ನನ್ನ ನಾನು ಚಕ್ರ ಹಿಡಿದು ನಿಂತರು, ನೀನು ಗಾಂಡೀವ ಹಿಡಿದು ನಿಂತರು, ಅದನ್ನು ಕೊಲ್ಲೋದಕ್ಕಾಗೋದಿಲ್ಲ ಅವನನ್ನು ಅಂತ. ಕರ್ಣನಿಗೆ ವೈಕರ್ತನ ಅಂತ ಕರೀತಾರೆ. ವೈಕರ್ತನ ಅಂತ ಅವನಿಗೊಂದು, ಹಾಂ ವೈಕರ್ತನ ಅಂತ ಅಂದರೆ ಅವನ ಕವಚವನ್ನು ಸೀಳಿ ಕೊಡ್ತಾನೆ, ಅದು ಮೈಗಂಟ್ಕೊಂಡಿರುತ್ತೆ ಕವಚ, ತೊಟ್ಟ ಕವಚ ಅಲ್ಲ ಅದು, ಅದನ್ನು ಕಿತ್ತು ಕೊಡ್ತಾನೆ ಅವನು.
ವೈಕರ್ತನ. ಓಕೆ. ಹ್ಞೂ ಹ್ಞೂ.
ಅಂದರೆ ಅದನ್ನು ಹೀಗೆ ಇದು ಮಾಡಬೇಕು ಮಾಡಬೇಕಲ್ಲ, ಹಾಗಾಗಿ ಅದು ವಿಕರ್ತನ ಮಾಡಿದವನು ಅಂತ, ಕತ್ತರಿಸಿದವನು ಅಂತ, ಕತ್ತರಿಸಿಕೊಂಡವನು ಅಂತ. ಅಷ್ಟು ಇದು ಅವನಿಗೆ ಈ ಈ ಸಹಿಷ್ಣುತೆ ಅನ್ನೋದರಲ್ಲಿ ಕರ್ಣನ್ ಭಾಳ ಶಕ್ತಿಶಾಲಿ ಅವನು. ಅಂದರೆ ನೋವನ್ನು ಸಹಿಸೋದು ಅಂತಿದೆಯಲ್ಲ, ದೈಹಿಕ ನೋವನ್ನು ಸಹಿಸೋದು ಅಂತ ಇದೆಯಲ್ಲ, ಅದರಲ್ಲಿ ಅಸಾಮಾನ್ಯ. ಆ ಪರಶುರಾಮರ ಇದರಲ್ಲೂ ಹಾಗೆ ಆಗತ್ತಲ್ಲ ಅವನಿಗೆ.
ಎಸ್ ಎಸ್. ಹ್ಞೂ.
ಅದು ಕ್ಷತ್ರಿಯರಿಗೆ ಸಹಜವಾಗಿ ಬೇಕು. ಅದು ಯುದ್ಧ ಮಾಡೋರಿಗೆ, ಕ್ಷತ್ರಿಯರಿಗೆ ಅಂತಲ್ಲ, ಯುದ್ಧ ಮಾಡುವವರಿಗೆ ಬೇಕು. ಸಣ್ಣ ಗಾಯ ಆದರೂ ನಾವು ಕೂತ್ಕೋತೀವಿ, ಅವರು ರಕ್ತ ಸಿಕ್ತರಾದರೂ ಅವ್ರು ಯುದ್ಧ ಮುಂದುವರಿಸ್ಬೇಕಲ್ಲ. ದೈಹಿಕ ನೋವನ್ನು ಸೈನಿಕನಾದವನು ಬಹಳ ಸಹಿಸಬೇಕಾಗತ್ತೆ. ಕರ್ಣ ಅದರಲ್ಲಿ ಬಹಳ ಬಹಳ ಪ್ರಚಂಡ ಅವನು. ಹಾಗಾಗಿ ಅದನ್ನು ಕಿತ್ತುಕೊಟ್ಟರು ಕೂಡ ಅವನಿಗೇನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಯಿತು ಅವನಿಗೆ. ಹಾಗಾಗಿ ಅವನನ್ನು ವೈಕರ್ತನ ಅಂತ ಕರೆದ್ರು. ಅದರಿಂದಾಗಿ ಕೃಷ್ಣ ಹೇಳ್ತಾನೆ, ಶಕ್ತಿಯಾಯುಧ ಕೈಗೆ ಬಂದ ದಿನದಿಂದ ಅರ್ಜುನ ಸತ್ತ ಅಂತಲೇ ಕರ್ಣ ತಿಳ್ಕೊಂಡಿದ್ದ ಅಂತ. ಅವನಿಗೆ ನಿನ್ನನ್ನು ಕೊಲ್ಲೋ ಕೊಲ್ಲೇಬೇಕು ಅಂತ ಇತ್ತು, ಕೊಲ್ಲೋದಕ್ಕೆ ಏನೋ ಒಂದು ಬೇಕಿತ್ತು. ಅದು ಕವಚಕುಂಡಲಗಳಲ್ಲ, ಅದು ಅವನನ್ನು ರಕ್ಷಿಸುತ್ತೆ. ಅರ್ಜುನನ್ನು ಕೊಲ್ಲೋದಕ್ಕೇನೋ ಬೇಕಿತ್ತಲ್ಲ, ಶಕ್ತಿಯಾಯುಧ ಸಿಕ್ಕಾಗ ಅವನಿಗೆ ಗೊತ್ತಾಗಿತ್ತು ಇದು ಅರ್ಜುನ ಇನ್ನು ಉಳಿಯಲ್ಲ ಅಂತ ಅಂತ. ಇದನ್ನು ಹೇಳ್ದವನು ಒಂದು ಮಾತು ಹೇಳ್ತಾನೆ, ಈ ಈ ಯುದ್ಧದಲ್ಲಿ ಅರ್ಜುನ ಈ ಯುದ್ಧವನ್ನು ಮುಗಿಸ್ಬೇಕಾಗಿದೆ.
ಹ್ಞೂ
ಈ ಈ ಯುದ್ಧದಲ್ಲಿ ಅಂದರೆ ಅದೇ ಈ ರಾಕ್ಷಸ ಸಂಹಾರದ ಯುದ್ಧದಲ್ಲಿ ಅರ್ಜುನ ಗೆಲ್ಲಬೇಕಾಗಿದೆ. ಅಂದರೆ ಇಲ್ಲಿ ದೊಡ್ಡ ಮಟ್ಟದ ಸಂಹಾರಗಳು ಅಂತ ಆಗಬೇಕಾಗಿದೆ.
ಓಕೆ.
ಆದರೆ ಈ ಸಂಹಾರಗಳು ಆಗೋದಕ್ಕೆ, ಇಲ್ಲಿ ಅರ್ಜುನನಿಗೆ ಆ ಗೆಲುವು ಬರೋದಕ್ಕೆ ಹಲವು ತಡೆಗಳಿದ್ವು. ಅವರನ್ನೆಲ್ಲ ನಾನು ಬೇರೆ ಬೇರೆ ನೆವದಿಂದ ಮೊದಲೇ ಮುಗಿಸಿದ್ದೀನಿ ಅಂತ ಹೇಳ್ತಾನೆ ಕೃಷ್ಣ.
ಕೃಷ್ಣ, ಓಕೆ ಓಕೆ.
ಕೃಷ್ಣ ಜರಾಸಂಧಶ್ಚೇದಿರಾಜೋ ಮಹಾತ್ಮ ಮಹಾಬಲಶ್ಚೈಕಲವ್ಯೋ ನಿಷಾದಃ ಏಕೈಕಶೋ ನಿಹತಾ ಸರ್ವಯೋಗ ಸರ್ವ ಏವ ಯೋಗೈಸ್ತೈಸ್ತೈಸ್ತ್ವದ್ಧಿತಾರ್ಥಂ ಮಯೈವ.
ಹ್ಞೂ
ನಾನೇ ಬೇರೆ ಬೇರೆ ನೆವದಿಂದ ಬೇರೆ ಬೇರೆ ಇದನ್ನು ಇಟ್ಟುಕೊಂಡು ಮುಗಿಸಿದ್ದೀನಿ ಅಂತ. ಯಾರನ್ನ ಅಂದರೆ ಜರಾಸಂಧ. ಜರಾಸಂಧ ಆ ಕಾಲದ ಅದ್ಭುತವಾದ ವೀರ ಅವನು. ಅವನು ಇದ್ದು ಅವನು ಬಂದು ದುರ್ಯೋಧನನ ಪಕ್ಷ ನಿಂತ್ಕೊಂಡಿದ್ರೆ ಯುದ್ಧ ಸುಲಭ ಇರಲಿಲ್ಲ. ಅದಕ್ಕೆ ಜರಾಸಂಧನನ್ನು ಭೀಮನನ್ನು ಕರ್ಕೊಂಡೋಗಿ ರಾಜಸೂಯಾಗದ ಸಂದರ್ಭದಲ್ಲಿ ಕೃಷ್ಣ ಮುಗಿಸಿದ. ಮತ್ತು ಶಿಶುಪಾಲ, ಶಿಶುಪಾಲನ ಸೇನೆ ಈಗ ಇವ್ರ ಜೊತೆಗಿದೆ. ಶಿಶುಪಾಲನ ಮಕ್ಕಳು ಇವ್ರ ಜೊತೆ ಬಂದಿದ್ದಾರೆ. ಆದರೆ ಆವಾಗ ಶಿಶುಪಾಲ ಆ ಕಡೆ ಇರ್ತಿದ್ದ, ಅವನು ಒಬ್ಬ ದೊಡ್ಡ ಮಹಾವೀರ. ಅವನು ದುರ್ಯೋಧನನ ಪಕ್ಷಕ್ಕೆ ಬಂದಿದ್ರೆ ಯುದ್ಧದ ಸ ಇದು ಕಷ್ಟ ಇತ್ತು. ಹಾಗಾಗಿ ಶಿಶುಪಾಲನ ನಾನು ಮೊದಲೇ ಮುಗಿಸಿದ್ದೀನಿ. ಆಮೇಲೆ ಏಕಲವ್ಯ, ಏಕಲವ್ಯನನ್ನು ನಾನು ಮೊದಲೇ ಮುಗಿಸಿದ್ದೀನಿ ಅಂತ. ಏಕಲವ್ಯ ಕೃಷ್ಣನ ಜೊತೆಗೆ ಯುದ್ಧ ಮಾಡಿ ಸತ್ತ ಅಂತ ಎಲ್ಲಿ ಒಂದು ಬೇರೆ ಕಡೆ ಕಥೆ ಇದೆ.
ಹೌದಾ?
ಹಾಂ, ಮುಂದಕ್ಕೆ ಇದಕ್ಕೆ ಬಂದ ಅಂತ ಒಂದು ಕಥೆ ಇದೆ. ಇಲ್ಲ, ಅವನ ಬೆರಳು ಕತ್ತರಿಸಿದ್ರಿಂದಾಗಿ ಅವನು ಯುದ್ಧಕ್ಕೆ ಬರದೇ ಇರೋ ಹಾಗೆ ಆಯಿತು ಅನ್ನೋ ಮಾತುಗಳು ಇಲ್ಲಿದೆ. ಏಕಲವ್ಯ ಇರಲಿಲ್ಲ ಅನ್ನೋದು ಗೊತ್ತಾಗತ್ತೆ. ಯಾಕೆಂದರೆ ಇವರು ಯುದ್ಧ ಸಿದ್ಧತೆಯಲ್ಲಿದ್ದಾಗ, ಉಪಪ್ಲಾವ್ಯದಲ್ಲಿ ಇದ್ದಾಗ ಯಾರನ್ನೆಲ್ಲ ಕರೆಸಬೇಕು ಅಂತ ಒಂದು ಇದನ್ನು ಕೊಡ್ತಾನೆ ದ್ರುಪದ, ಪಕ್ಷಕ್ಕೆ ಕರಿಬೇಕು ಅಂತ.
ಹೌದು. ಹ್ಞೂ
ಕರೆಯುವಾಗ ಯಾರು ಬರ್ತಾರೆ ಯಾರು ಬರಲ್ಲ ಅನ್ನೋದು ಸೆಕೆಂಡ್ರಿ. ನಾವು ಜಗತ್ತಿನ ಎಲ್ಲ ಮಹಾಯೋಧರನ್ನು ನಾವು ಆಮಂತ್ರಿಸಬೇಕು, ನಮಗೆ ಬೆಂಬಲ ಕೊಡಿ ಅಂತ ಕೇಳ್ಕೋಬೇಕು ಅಂತ, ಇದು ಸಹಜವಾಗಿ ಇರುತ್ತೆ. ಹಾಗೆ ಕೇಳುವಾಗ ಅವನು ಏಕಲವ್ಯನ ಮಗನನ್ನು ಕರಿಬೇಕು ಅಂತ ದ್ರುಪದ ಹೇಳಿರ್ತಾನೆ.
ಓಕೆ ಓಕೆ
ಏಕಲವ್ಯನ ಮಗನನ್ನು ನಮ್ಮ ಪಕ್ಷಕ್ಕೆ ಕರೆಯೋಣ ಅಂತ, ಪಾಂಡವರ ಪಕ್ಷಕ್ಕೆ. ಆದರೆ ಅವನು ಆ ಕಡೆಗೆ ಹೋಗ್ತಾನೆ, ಆಮೇಲೆ ಇವ್ರ ಕಡೆಗೆ ಬರೋದಿಲ್ಲ ಅವನು. ಹಾಗಾಗಿ ಏಕಲವ್ಯ ಅವನು ಶಕ್ತಿಶಾಲಿಯಾಗಿದ್ದ ಅಂತ. ಇವರೊಬ್ಬೊಬ್ಬರನ್ನು ಒಂದೊಂದು ಕಾರ ಕಾಲದಲ್ಲಿ ಒಂದೊಂದು ಕಾರಣದಿಂದ ನಾನು ಮುಗಿಸಿದೆ. ಆಮೇಲೆ ಇನ್ನಷ್ಟು ದೊಡ್ಡ ದೊಡ್ಡ ರಾಕ್ಷಸರುಗಳಿದ್ದರು, ಅವರೂ ಬಂದು ಸೇರ್ತಾ ಇದ್ರು. ಯಾರು ಅಂದರೆ ಹಿಡಿಂಬ, ಕಿರ್ಮೀರ, ಬಕ ಇವರೆಲ್ಲ. ಇವರನ್ನೆಲ್ಲ ಭೀಮ ಮುಗಿಸಿದ ಅಂತ, ಅಂದರೆ ಭೀಮನ ಮೂಲಕ ಮುಗಿಸಿದೆ ಅಂತ ಯಾವುದ್ಯಾವುದೋ ಕಾಲದಲ್ಲಿ ಅಂತ. ಇದರ ಜೊತೆಗೆ ಯಾರ್ಯಾರನ್ನ ಯಾವ್ಯಾವ ಕೊಂದಿದ್ದು ಅಂತ ಹೇಳ್ತಾನೆ. ಜರಾಸಂಧನನ್ನು ಭೀಮನ ಮೂಲಕ ಕೊಲ್ಲಿಸಿದ್ದು, ಮತ್ತು ಅವನ ಹತ್ರ ಒಂದು ಗದೆ ಇರುತ್ತೆ, ಆ ಗದೆ ಇದ್ದರೆ ಜರಾಸಂಧನ ಕೊಲ್ಲೋದು ಕಷ್ಟ. ಆ ಗದೆಯನ್ನು ಬಲರಾಮನ ಮೂಲಕ ಮೊದಲೇ ಒಂದು ಸಲ ನಾಶ ಮಾಡಿಬಿಡ್ತಾರೆ, ಮಾಡ್ತಾನೆ ಕೃಷ್ಣ. ಆಮೇಲೆ ಅವನಿಲ್ಲಿ ಹೇಳೋದು ಏಕಲವ್ಯನ ಬೆರಳು ಕತ್ತರ ಕತ್ತರಿಸಿದ್ದು ಕೂಡ ಆ ಕಾರಣದಲ್ಲಿ ಇದೇ ಕಾರಣ ಅಂತ. ಏಕಲವ್ಯನ ಬೆರಳು ಕತ್ತರಿಸ್ತಾರಲ್ಲ, ಅದರ ಆ ಕತೆ ಬರುತ್ತಲ್ಲ, ಅದರ ಹಿಂದಿದ್ದು ಹಿಂದೆ ಇದ್ದಿದ್ದು ಇದೇ ಕಾರಣಕ್ಕಾಗಿ ಅಂತ ದ್ರೋಣಾಚಾರ್ಯರು.
ಬಟ್ ಅದನ್ನು ಮಾಡಿದ್ದು ದ್ರೋಣಾಚಾರ್ಯರು.
ಇಲ್ಲಿ ಕೃಷ್ಣ ಹೇಳ್ತಾ ಇರೋದು ಅವನು ಭಗವಂತನಾಗಿ ಅಂತ. ಅದಕ್ಕೆ ಹೇಳಿದ್ದಿಲ್ಲಿ ಈ ಈ ಯುದ್ಧವನ್ನು ದೇವಾಸುರ ಯುದ್ಧವಾಗೇ ನೋಡಬೇಕು ಅಂತ ಹೇಳ್ತಾ ಇರೋದು. ಯಾಕಂದರೆ ಈ ತಂತ್ರಗಳೆಲ್ಲ ಅಲ್ಲೆಲ್ಲೋ ನಡೀತಾ ಇದೆ ಬೇರೆ ಕಡೆ. ದ್ರೋಣಾಚಾರ್ಯರು ಏಕಲವ್ಯನ ಇದನ್ನು ತಗೊಳ್ಳುವಾಗ ದ್ರೋಣರಿಗೂ ಗೊತ್ತಿಲ್ಲ ಇದೆಲ್ಲ. ಅದು ಅವತ್ತು ಒಂದು ಘಟನೆ ನಡೀತು, ಒಂದು ನೆವ ಇತ್ತು, ಅದು ಮುಗಿದೋಯ್ತು ಅಂತ. ಇಲ್ಲಿ ಕೃಷ್ಣ ಅದನ್ನು ಹೇಳ್ತಾ ಇದ್ದಾನೆ, ಇವೆಲ್ಲವೂ ಬೇರೆ ಕಡೆ ದೇವತೆಗಳು ಮತ್ತು ರಾಕ್ಷಸರು ಇನ್ನೆಲ್ಲ ಒಂದು ಕಡೆ ಆಡ್ತಾ ಇದ್ದಾರೆ ಇದು ಅಂತ. ಹಾಗಾಗಿ ಅವರೆಲ್ಲ ಯಾರು ಬಂದಿದ್ದರು ಅವರನ್ನು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ನಾವು ಮುಗಿಸಿದ್ದೀವಿ ಅಂತ. ಇವತ್ತು ಅವನಿದ್ದಿದ್ರೆ ಕಷ್ಟ ಇರ್ತಿತ್ತು ಅಂತ. ಏಕಲವ್ಯ ಕೂಡ ಬಂದು ಅವನ ಜೊತೆ ನಿಂತ್ಕೊಂಡಿದ್ರೆ, ಜರಾಸಂಧ ಶಿಶುಪಾಲ ನಿಂತಿದ್ರೆ ಕಷ್ಟ ಇತ್ತು. ಒಬ್ಬೊಬ್ಬರನ್ನು ಮುಗಿಸಿದ್ದೀವಿ, ಅವರ ಬಲಗಳನ್ನು ಮುಗಿಸಿದ್ದೀವಿ, ಅವರ ಆಯುಧಗಳನ್ನು ಮುಗಿಸಿದ್ದೀವಿ ಒಂದೊಂದು ಥರ ಅಂತ. ಹಾಗೇನೆ ಅಲಾಯುಧ ಬಹಳ ದೊಡ್ಡ ಸಮಸ್ಯೆ ಆಗಿರ್ತಿದ್ದ ಈ ಅಲಾಯುಧ, ಅವನನ್ನು ಘಟೋತ್ಕಚನ ಮೂಲಕ ಮುಗಿಸಿದ್ದು. ಮತ್ತು ಈ ಘಟೋತ್ಕಚನನ್ನು ಕರ್ಣ ಶಕ್ತ್ಯಾಯುಧದಿಂದ ಕೊಲ್ಲುವಂತೆ ಮಾಡಿದ್ದು ಕೂಡ ಇದರಲ್ಲೇ ಮುಂದುವರಿಯತ್ತೆ ಅಂತ ಹೇಳ್ತಾನೆ.
ಓಹೋ ಹೋ, ಅಲ್ಲೂ ಕೂಡ ರಾಕ್ಷಸನೇ ಹತ ಆಗಿದ್ದು.
ಅಂದರೆ ಘಟೋತ್ಕಚನನ್ನು ಕೂಡ ಕೊಲ್ಲಬೇಕಾಗಿತ್ತು ಅಂತ ಹೇಳ್ತಾನೆ ಕ ಕೃಷ್ಣ. ಯಾಕೆ ಅಂತ ಹೇಳಿದರೆ, ಈಗ ಒಂದೊಮ್ಮೆ ಕರ್ಣ ಈ ಘಟೋತ್ಕಚನನ್ನು ಕೊಲ್ಲದೇ ಇದ್ದಿದ್ರೆ ಮಯಾವಧ್ಯೋ ಭವಿಷ್ಯತ್ಸ ಭೈಬಸೇನಿರ್ ಘಟೋತ್ಕಚಃ, ಇವನನ್ನು ಈ ಯುದ್ಧ ಮುಗಿದ ಮೇಲೆ ಇನ್ನೊಂದಿನ ನಾನು ಕೊಲ್ಲಬೇಕಾಗಿತ್ತು ಇವನನ್ನು ಅಂತ. ಯಾರನ್ನ? ಘಟೋತ್ಕಚನನ್ನು. ಯಾಕೆ ಅಂತ ಕೇಳಿದರೆ, ಅವನು ಭೀಮನ ಮಗ, ಪಾಂಡವರ ಪಕ್ಷದಲ್ಲಿದ್ದಾನೆ ಅನ್ನೋ ವಿಷಯ ಬೇರೆ, ಆದರೆ ಅವನು ರಾಕ್ಷಸ ಗುಣವೇ ಇರೋನು, ಅವನು ಲೋಕಪೀಡೆ ಮಾಡುವವನೇ ಅಂತ. ಹಾಗಾಗಿ ghatotkacha ಅವನು ಒಳ್ಳೆಯವನೇನಾಗಿರಲಿಲ್ಲ ಅಂತಲೇ ಅವನು ಹೇಳ್ತಾನೆ.
ಅಥವಾ ಮುಂದೆ ಅವನು ಇನ್ನೂ ಅವನ ನಿಜವಾದ ಗುಣಗಳು ಹೊರಗಡೆ ಬರ್ಬೋದು.
ಇಲ್ಲ, ಈಗಲೇ ಆಗಿದ್ದಾನೆ ಅನ್ನೋ ಥರನೇ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಕೃಷ್ಣನನ್ನು ನಾವು ಗೀತೆಯ ಹಿನ್ನೆಲೆಯಲ್ಲೇ ಯಾಕೆ ನೋಡಬೇಕು ಅಂತಂದರೆ, ಅದು ಎಷ್ಟು ಅವನಿಗೆ ಅಂದರೆ ಪಕ್ಷಪಾತ ಅಂತ ಇಲ್ಲ, ಆಚೆ ಇದ್ದಾರಾ ಈಚೆ ಇದ್ದಾರಾ, ನಮ್ಮ ಸಹಾಯಕ್ಕೆ ಬಂದಿದ್ದಾರಾ, ಹೆಲ್ಪ್ ಮಾಡಿದಾರಾ, ಅದು ಅಂಥದ್ದೇನೂ ಇಲ್ಲ ಅಂತ. ಅವನೇನೋ ಅದರ ಮೇಲೆ ನಿರ್ಣಯ, ಈ ಕಡೆನೇ ನೀನು ಮಾಡ್ತಾ ಇರ್ಬೋದು. ಆದರೆ ಇಷ್ಟು ಇಷ್ಟು ದಿನ ghatotkacha ಹೀಗೆ ಅಂತ ಒಂದು ಮಾತು ಕೃಷ್ಣ ಎಲ್ಲೂ ಹೇಳಿಲ್ಲ, ಅರ್ಜುನನಿಗೆ ಗೊತ್ತಿಲ್ಲ. ಈಗ ಸಹಜವಾಗಿ ನೋಡು ನಿಮ್ಮ ಮಗ ಅವನು ಸರಿ ಇಲ್ಲ, ಸರಿ ಮಾಡಿ ಅಂತೆಲ್ಲ ಹೇಳಬೇಕಲ್ಲ, ಏನೂ ಹೇಳಿಲ್ಲ, ಸುಮ್ಮನೆ ಇದ್ದ, ಕಾಯ್ತಾ ಇದ್ದ ಅವನು. ಈಗ ಕರ್ಣನ ಮುಖಾಂತರ ಘಟೋತ್ಕಚನನ್ನು ಸಂಹಾರ ಮಾಡಿಸಿದೆ ನಾನು ಅಂತ.
ಹ್ಞೂ ಹ್ಞೂ
ಈ ಅನಿವಾರ್ಯತೆಯನ್ನು ತಂದು ನಿಂತೆ ಅಂತ.
ಓಕೆ.
ಧರ್ಮಸ್ಯ ಲೋಪ್ತ ಪಾಪಾತ್ಮ ತಸ್ಮಾದೇಶ ನಿಪಾಸಿತಃ ಅಂತ. ಅಂದರೆ ಅಧರ್ಮಿ ಇವನು, ಪಾಪಿ ಇವನು, ಯಾರು ghatotkacha, ಹಾಗಾಗಿಯೇ ಇವನನ್ನು ಕೊಲ್ಲಿಸಿದ್ದು ಅಂತ. ಅದಕ್ಕೆ ಉಪಾಯ ಶ ಶಕ್ತಿಯಾಯುಧ ಅಂತ.
ಹ್ಞೂ ಹ್ಞೂ
ಇದು ಎಲ್ಲಿ ಗೊತ್ತಾಗತ್ತೆ ಅಂತ ಅಂದರೆ, ಘಟೋತ್ಕಚನಿಗೆ ಕರ್ಣನ ಮೇಲೆ ಯುದ್ಧ ಮಾಡು ಅಂತ ಹೇಳಿದ್ದು ಇವನೇ. ನಾವು ಗಮನಿಸಬೇಕು ನೋಡಿ, ಈ ರಾತ್ರಿ ಯುದ್ಧದಲ್ಲಿ ಎರಡು ಸಲ ಬರ್ತಾನೆ.
ಕೃಷ್ಣ ಹೇಳಿದ್ದು. ಹ್ಞೂ
ಈಗ ಕೃಷ್ಣ ಬಂದು ಇಷ್ಟು ದಿನದಲ್ಲಿ ಹದಿನಾಲ್ಕನೇ ದಿವಸ ನೋಡ್ತಾ ಇದ್ದೀವಿ, ನೀನು ಇವನ ಜೊತೆಗೆ ಯುದ್ಧಕ್ಕೆ ಹೋಗು, ನೀನು ಇವನ ಜೊತೆಗೆ ಯುದ್ಧಕ್ಕೆ ಹೋಗು ಅಂತ ಮಾತಾಡಿಲ್ಲ. ನೋಡಿದ್ದೀವಿ ಅಲ್ವಾ ಸರ್? ಅವನೆಲ್ಲೂ ಅರ್ಜುನನಿಗೆ ಒಂದು ಸಲಹೆ ಕೊಟ್ಟಿದ್ದಿರ್ಬೋದು, ಉಳಿದಂತೆ ಅರ್ಜುನ್ ಈ ಕಡೆ ರಥ ತಗೊಂಡು ಹೋಗಂದ್ರೆ ಈ ಕಡೆ, ಆ ಕಡೆ ಹೋಗಂದ್ರೆ ಆ ಕಡೆ, ಸೈನ್ಯದ ಬಗ್ಗೆ ಮಾತಾಡೋಕೆ ಬಂದಿಲ್ಲ. ಆದರೆ ಇವತ್ತು ಹದಿನಾಲ್ಕು ದಿನ ರಾತ್ರಿ ಅವನು ನಿರ್ಣಯ ಮಾಡಿದಾನ ಅದನ್ನ. ಅವನು ಯಾ ಅವನು ಅದೆಲ್ಲ ಸೇನಾಪತಿ ನೋಡ್ಕೋಬೇಕು. ಒಂದ ಯುಧಿಷ್ಠಿರ ಮಾಡ್ತಿದ್ದ ಅದನ್ನ, ದೃಷ್ಟದ್ಯುಮ್ನ ಮಾಡ್ತಿದ್ದ. ಇವತ್ತೇ ಮೊಟ್ಟ ಮೊದಲ ಬಾರಿಗೆ ಕೃಷ್ಣ ಪ್ರವೇಶ ಮಾಡಿದ್ದಾನೆ. ಅವನು ಘಟೋತ್ಕಚನಿಗೆ ಎರಡೆರಡು ಸಲ ಹೇಳಿದ್ದಾನೆ, ಹೋಗು ಕರ್ಣನ್ ಯುದ್ಧ ಮಾಡು, ಕರ್ಣನ್ ಜೊತೆಗೆ ಯುದ್ಧ ಮಾಡು ಅಂತ ಕಳಿಸಿದ್ದಾನೆ.
ಹ್ಞೂ ಹ್ಞೂ
ಇಲ್ದಿರ ಇವತ್ತು ಕರ್ಣನ್ ಜೊತೆಗೆ ಯುದ್ಧ ಮಾಡೋದಕ್ಕೆ ಘಟೋತ್ಕಚನ ಯಾಕೆ ಕಳಿಸ್ಬೇಕು? ಕರ್ಣ ಅವತ್ತಿಂದಲೂ ಇದ್ದಾನೆ. ಕರ್ಣನ್ ಜೊತೆಗೆ ಯುದ್ಧ ಮಾಡು ಅಂತ ಅರ್ಜುನನಿಗೆ ಹೇಳಬೇಕು ಅವನು, ಅಥವಾ ಭೀಮನಿಗೆ ಹೇಳಬೇಕು. ಮತ್ತು ಸತ್ಯಕ್ಕೇನೋ ಯಾರೋ ಯುದ್ಧ ಮಾಡ್ತಾರೆ ಕರ್ಣನ್ ಜೊತೆಗೆ, ಅದೇನು ಮುಖ್ಯ? ಕರ್ಣ ನಿನ್ನೇನೂ ಇದ್ದ, ಮೊನ್ನೆನೂ ಇದ್ದ, ಇವತ್ತು ಸೇನಾಪತಿ ಆಗಿರೋ ದ್ರೋಣರು, ದ್ರೋಣರನ್ನು ಯಾರು ಎದುರಿಸ್ಬೇಕು ಅಂತ ಹೇಳಬೇಕು. ಉದ್ದೇಶಪೂರ್ವಕವಾಗಿ ಇವತ್ತೇನೋ ದೊಡ್ಡ ಕರ್ಣ ಹೈಲೈಟ್ ಅಂತ ಮಾಡೋಕ್ಕೆ ಹೋಗಿ ಘಟೋತ್ಕಚನಿಗೆ ನೀನು ಹೋಗು ಅಂತ ಕಳಿಸ್ಕೊಟ್ಟಿದ್ದೆ. ನಾವು ಹಿಂದಿನ ಎಪಿಸೋಡಲ್ಲಿ ಬಂದಿದೆ ಅದು. ಅಲ್ಲಿ ಇದು ಹೇಳಿಲ್ಲ, ಅಷ್ಟೇ ಹೇಳ್ಕೊಂಡು ಹೋಗಿದೆ, ಇವನು ಕಳಿಸಿದ ಅಂತ. ಎರಡೆರಡು ಸಲ ಕಳಿಸ್ತಾನೆ ಕೃಷ್ಣ. ಉಳಿದವರನ್ನು ಬೇರೆ ಕಡೆ ಕಳಿಸ್ತಾನೆ. ಅಂದರೆ ಉಳಿದವರು ಕರ್ಣನ ಜೊತೆಗೆ ಯುದ್ಧಕ್ಕೆ ಹೋಗ್ಬಿಟ್ರೆ ghatotkacha ಹಿಂದಿರುಗಿ ಬಂದ್ಬಿಡ್ತಾನಲ್ಲ, ಅದಕ್ಕೆ ಅವನೇನೆ ನೀವು ದ್ರೋಣರ ಕಡೆ ಹೋಗಿ, ನೀವು ಇವ್ರ ಕಡೆ ಹೋಗಿ ಅಂತೆಲ್ಲ ಕಳಿಸಿದ್ದಾನೆ. ಕಳಿಸಿ ಘಟೋತ್ಕಚನಿಗೆ ಕರ್ಣನಿಗೆ ಯುದ್ಧ ಆಗಬೇಕು. ಆ ಯುದ್ಧದಲ್ಲಿ ಹೆಂಗಿದ್ರೂ ghatotkacha ತನ್ನ ಎಕ್ಸ್ಟ್ರೀಮ್ ಆದ ಅಷ್ಟನ್ನು ಬಳಸ್ತಾನೆ ಅಂತ ಗೊತ್ತು. ಅದು ಬಳಸಿದಾಗ ಒಂದಿಷ್ಟು ಹೆಂಗೂ ಕೌರವರ ಕಡೆ ನಾಶ ಅಂತೂ ಆಗತ್ತೆ ದುರ್ಯೋಧನನ ಕಡೆಗೆ. ಒಂದು ಹಂತದಲ್ಲಿ ಕರ್ಣ ಘಟೋತ್ಕಚನನ್ನು ಕೊಲ್ಲೋದು ಅನಿವಾರ್ಯ ಆಗತ್ತೆ. ಘಟೋತ್ಕಚನ ಕೊಲ್ಲೋದು ಅನಿವಾರ್ಯ ಆಗತ್ತೆ. ಮೇಲ್ನೋಟಕ್ಕೆ ಇದು ಶಕ್ತಿಯಾಯುಧ ಬಳಕೆಯಾಗಿ ಅರ್ಜುನನ್ನು ಉಳಿಸಿದ ಅಂತ ಅದೆಲ್ಲ ಅವನು ಹೇಳ್ತಾ ಇರೋದು. ಅರ್ಜುನನನ್ನು ಶಕ್ತಿಯಾಯುಧ ಇಲ್ಲದೆ ಇದರಿಂದ ಉಳಿತು ಅಂತ ಅಲ್ಲ ಪ್ರಶ್ನೆ. ಇದರಿಂದಾಗಿ ಎರಡಾಯಿತು ಅಂತ. ಒಂದು, ಕರ್ಣನನ್ನು ಕೊಲ್ಲೋದು ಸುಲಭ ಆಯಿತು ನಾಳೆ. ಎರಡನೇದು, ಘಟೋತ್ಕಚನ ನಾಳೆ ನಾಳೆ ಇನ್ನೊಂದು ದಿವಸ ನಾನು ಹೋಗಿ ಕೊಲ್ಲಬೇಕಾಗಿತ್ತು, ಅದಕ್ಕೊಂದು ನೆವ ಬೇಕು, ಕಾರಣ ಬೇಕು. ghatotkacha ಕರ್ಣನ ಮೇಲೆ ಕೃಷ್ಣನ ಮೇಲೆ ಬರಬೇಕು ಅಂತಿಲ್ಲ ಯುದ್ಧಕ್ಕೆ. ಅವನು ಕೆಟ್ಟತನ ಮಾಡ್ತಾ ಇದ್ರು ಇವನ ಮೇಲೆ ಬರಲ್ಲ. ಆದರೆ ಈಗ ಅದು ಸುಲಭವಾಗಿ ಮುಗಿದೋಯ್ತು ಅಂತ.
ಎಸ್ ಎಸ್
ಏಹಿ ಧರ್ಮಸ್ಯ ಲೋಪ್ತಾರೋ ವಧ್ಯಾಸ್ತೆ ಮಮ ಪಾಂಡವ ಧರ್ಮ ಸಂಸ್ಥಾಪನಾರ್ಥಂ ಹಿ ಪ್ರತಿಜ್ಞೈಷಾ ಮಯಾವ್ಯಯ. ಯಾರು ಅಧರ್ಮಿಗಳಾಗಿರ್ತಾರೋ ಅವರನ್ನು ಕೊಲ್ಲೋದು ನಿನಗೆ ಮತ್ತು ನನಗೆ ಕರ್ತವ್ಯ.
ಓಕೆ, ಅರ್ಜುನ್ಗೆ ಮತ್ತು ಕೃಷ್ಣನ್ಗೆ.
ಅರ್ಜುನ ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇರೋದು ಧರ್ಮಲೋಪ ಮಾಡಿದವ್ರನ್ನ ಕೊಲ್ಲೋದು. ಧರ್ಮ ಸಂಸ್ಥಾಪನಾರ್ಥಂ ಹಿ ಪ್ರತಿಜ್ಞೈಷಾ ಮಯಾವ್ಯಯ. ನಾನು ಪ್ರತಿಜ್ಞೆ ಮಾಡಿರೋದು ಧರ್ಮ ಸಂಸ್ಥಾಪನೆ ಮಾಡ್ತೀನಿ ಅಂತ.
ಅಂದರೆ ಅದನ್ನು ಒತ್ತಿ ಹೇಳೋದು ಯಾಕೆ ಅಂದರೆ, ನನ್ನವರನ್ನು ಕಾಪಾಡ್ತೀನಿ ಅಂತಲ್ಲ ನನ್ನ ಪ್ರತಿಜ್ಞೆ, ನನ್ನ ಶತ್ರುಗಳನ್ನು ಕೊಲ್ತೀನಿ ಅಂತಲ್ಲ ನನ್ನ ಪ್ರತಿಜ್ಞೆ, ಧರ್ಮ ಸಂಸ್ಥಾಪನೆ ಮಾಡ್ತೀನಿ ಅಂತ ನನ್ನ ಪ್ರತಿಜ್ಞೆ. ಅಧರ್ಮಿಗಳು ಯಾರೋ ಎಲ್ಲಿದ್ದಾರೋ ಅವರನ್ನು ಕೊಲ್ತೀನಿ, ಅದು ಇಲ್ಲಿದ್ದರೂ ಕೊಲ್ತೀನಿ, ಅಲ್ಲಿದ್ದರೂ ಕೊಲ್ತೀನಿ. ಈ ಇದು ಈ ಕೃಷ್ಣ ಯಾಕೆ ಅಷ್ಟು ಭಿನ್ನವಾಗಿ ನಿಂತ್ಕೊಳ್ಳೋದು ಅಂದರೆ ಇದರಲ್ಲಿ ಅಂತ. ಕೃಷ್ಣ ಇನ್ನೂ ಮಾತು ಮುಂದುವರಿಸಿ ಹೇಳ್ತಾನೆ, ಭಾಳ ಮುಖ್ಯವಾದ ಮಾತು ಇದು. ಬ್ರಹ್ಮ ಸತ್ಯಂ ದಮಶೌಚಂ ಧರ್ಮ ಹ್ರೀಹಿ ಶ್ರೀಹಿ ಧೃತಿ ಕ್ಷಮ ಯತ್ರ ತತ್ರ ರಮೇ ನಿತ್ಯಂ ಅಹಂ ಸತ್ಯೇನ ತೇ ಶಪೇ. ಪ್ರತಿಜ್ಞೆ ಮಾಡಿ ಹೇಳ್ತೇನೆ, ಇವಿಷ್ಟು ಎಲ್ಲಿದೆಯೋ ಅಲ್ಲೇ ನಾನಿರ್ತೀನಿ ಅಂತ, ಆ ಪಕ್ಷದಲ್ಲಿರ್ತೀನಿ ಅಂತ. ಒಂದು ಜ್ಞಾನ, ಶುದ್ಧವಾದ ಜ್ಞಾನ, ಸತ್ಯ, ಇಂದ್ರಿಯಗಳ ಸಂಯಮ, ಶುದ್ಧಿ, ನಾಚಿಕೆ. ನಾಚಿಕೆ ಅಂದರೆ ಅದೊಂದು ದೊಡ್ಡ ಮೌಲ್ಯ. ನಾಚಿಕೆ ಅನ್ನೋದು ನಮ್ಮಲ್ಲಿ ಹ್ರೀ ಅಂತ ಅದೊಂದು ದೊಡ್ಡ ಮೌಲ್ಯ ಅಂತ ಕರೀತಾರೆ.
ರೀನಾ.
ಹ್ರೀ ಹಿ ಅಂತ ಕರೀತಾರೆ, ಹ್ರೀ ಅಂತ ಹಕಾರ ಕರಕಾರ ಹೊತ್ತು. ನಾಚಿಕೆ ಯಾಕೆ ದೊಡ್ಡ ಮೌಲ್ಯ ಅಂದರೆ, ನಾಚುವಿಕೆ ಅನ್ನೋದಿದೆಯಲ್ಲ, ಅದೇ ತಪ್ಪು ಕೆಲಸ ಮಾಡದೇ ಇರುತ್ತೆ ಮನುಷ್ಯನ ಕಾಪಾಡತ್ತೆ. ಅಯ್ಯೋ ಹಿಂಗೆ ಮಾಡಿಬಿಟ್ನಾ, ಯಾರಾದರೂ ಏನಾದರೂ ಅನ್ಕೋತಾರೆ ಅಂತ ಒಂದು ನಾವು ಇದಿದೆಯಲ್ಲ, ನಾಚಿಕೆ ಆಗಲ್ವೇನೋ ಹೀಗೆ ಮಾಡೋದಕ್ಕೆ ಅಂತಲೇ ಬೈಯೋದು ನಾವು. ಅದಕ್ಕೆ ಅರ್ಥ ಏನು ಅಂದರೆ, ತಪ್ಪು ಮಾಡೋದಕ್ಕೆ ನಾಚಿಕೆ ಆಗಬೇಕು ನಮಗೆ. ನಾಚಿಕೆಯ ಗುಣ ಇದೆ ಅಂದರೆ ಅವ್ನು ತಪ್ಪು ಮಾಡೋಲ್ಲ. ಬೈಗೊಳದಲ್ಲಿ ಇದೆ ನೋಡಿ, ನಿಂಗೆ ನಾಚಿಕೆ ಆಗೋಲ್ವಾ ಅಂತ. ಅದರ ಅರ್ಥ ಯಾಕೆ ಅಂದರೆ ನಾಚಬೇಕು ನಾವು ತಪ್ಪು ಮಾಡೋದಕ್ಕೆ ಅಂತ. ನಾಚಿಕೆ, ಆ ಸ್ಥೈರ್ಯ, ಸಹನೆ, ಇವುಗಳು ಎಲ್ಲಿದೆಯೋ ಅಲ್ಲಿ ನಾನಿರ್ತೀನಿ, ಇದು ನನ್ನ ಪ್ರತಿಜ್ಞೆ ಅಂತ.
ಸೊ ಅಲ್ಲಿಗೆ ನಾವು ಮಹಾಭಾರತದ ಮತ್ತೊಂದು ಎಪಿಸೋಡ್ನ ಮುಗಿಸಿದ್ದೀವಿ. ಈ ಒಂದು ಎಪಿಸೋಡ್ನಲ್ಲಿ, ಈ ಸಂಚಿಕೆಯಲ್ಲಿ ಘಟೋತ್ಕಚನ ಸಾವಾಗುತ್ತೆ ಮತ್ತು ghatotkacha ಸತ್ತ ಮೇಲೆ ಗೊತ್ತಾಗುತ್ತೆ ಘಟೋತ್ಕಚನ ಬಗ್ಗೆ ಇನ್ನಷ್ಟು ಮಾಹಿತಿ. ಮತ್ತು ಚಿಕ್ಕದಾಗಿ ಒಂದು ಆಟ ನೋಡ್ತಾ ಇದ್ದೀವಿ, ಬಟ್ ಇನ್ನೊಂದು ಆಟ ಇದೆ, ಅದು ಕೃಷ್ಣನಿಗೆ ಮಾತ್ರ ಗೊತ್ತಿದೆ, ಮೇಲ್ ಕೂತ್ಕೊಂಡು ಆಡ್ತಿರುವಂಥ ಆಟ. ಕೃಷ್ಣ ಅಲ್ಲೂ ಇದ್ದಾನೆ, ಇಲ್ಲೂ ಇದ್ದಾನೆ ಅಲ್ವಾ?
ಹೌದು ಹೌದು.
ಓಕೆ, ಅದು ಕೃಷ್ಣನ ವಿಶೇಷತೆ. ಮತ್ತು ಇದು ಚೆನ್ನಾಗಿದೆ ಈ ವರ್ಡ್, ಧರ್ಮ ಸಂಸ್ಥಾಪನೆಗೋಸ್ಕರ ನಾನು ಇಲ್ಲಿದ್ದೀನಿ ಅನ್ನೋದು, ಅಂದರೆ ನಮ್ಮವ್ರನ್ನ ಉಳಿಸ್ತೀನಿ, ಇನ್ನೊಬ್ಬರನ್ನ ಕೊಲ್ತೀನಿ ಅಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದರು. ಹದಿನಾಲ್ಕನೇ ದಿನದ ರಾತ್ರಿ ಯುದ್ಧ ಇನ್ನೂ ಮುಂದುವರಿಯುತ್ತೆ, ಅದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ Vidwan Jagadish Sharma Sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಮತ್ತು ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ದಯವಿಟ್ಟು ಪ್ರೆಸ್ ಮಾಡಿ, ಸೊ that ಇನ್ನೊಂದಷ್ಟು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನಿಮ್ಮ ಪ್ರಶ್ನೆಗಳಿಗೆ ಮತ್ತು ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.